ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೇಸನ್ ಉಂಡೆನ ಮಾಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು ಪರ್ಫೆಕ್ಟಾಗಿ ಬೇಸನ್ ಉಂಡೆ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಇದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಹ ಈ ಥರ ಬೇಸನ್ ಉಂಡೆನ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇಲ್ಲಿ ಬೇಸನ್ ಉಂಡೆ ಮಾಡೋದಕ್ಕೆ ನಾನು ಒಂದು ಬಟ್ಲಷ್ಟು ಹಸಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ತೊಗೊಂಡಿರುವಂಥದ್ದು ಈ ಥರ ಬಟ್ಲಲ್ಲಿ, ನೀವು ಯಾವ ಬಟ್ಲಲ್ಲಾದರೂ ತೊಗೊಳ್ಳಿ. ಅಳತೆ ಒಟ್ಟು ಒಂದು ಬಟ್ಲು ತೊಗೊಂಡಿದ್ದೀನಿ. ಯಾಕೆ ಅಂದರೆ ನಾವು ಅಳತೆನ ಮಾಡ್ಕೊಳ್ಳೋದ್ರಿಂದ ನಮಗೆ ತುಪ್ಪ ಮತ್ತು ಸಕ್ಕರೆ ಹಿಟ್ಟನ್ನು ಹಾಕೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಇದನ್ನು ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ಹತ್ತರಿಂದ ಹನ್ನೆರಡು ನಿಮಿಷದವರೆಗೂ ಸಹ ಕೈ ಬಿಡದೇ ಇರೋ ಥರ ಈ ಥರ ಕೈ ಆಡಿಸ್ತಾ ಹಿಟ್ಟನ್ನು ಹುರ್ಕೋಬೇಕಾಗುತ್ತೆ. ಈ ಹಸಿ ಕಡಲೆ ಹಿಟ್ಟಿಂದು ಎಲ್ಲ ಹಸಿ ವಾಸನೆ ಹೋಗಬೇಕು. ಹಾಗೆ ನಡ್ ನಡುವೆ ಇದಕ್ಕೆ ನಾವು ತುಪ್ಪನ ಸೇರಿಸ್ಕೊಳ್ತಾ ಹುರ್ಕೋಬೇಕು. ಹಿಟ್ಟನ್ನು ಹುರಿಯುವಾಗ ಗ್ಯಾಸನ್ನು ಫುಲ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಇಲ್ಲ ಅಂದರೆ ಹಿಟ್ಟು ಒತ್ತುತ್ತೆ, ಆವಾಗ ನಮಗೆ ಉಂಡೆ ಒತ್ತಿದ ಸ್ಮೆಲ್ ಬರುತ್ತೆ. ಇಲ್ಲ ನಾವು ಹಸಿ ಇದನ್ನು ಹಿಟ್ಟನ್ನು ಹಾಗೆ ಬೇಗನೆ ತೆಗೆದ್ವಿ ಅಂತ ಹೇಳಿದರೆ ನಮಗೆ ಅದು ಉಂಡೆ ತಿನ್ನುವಾಗ ಹಸಿ ಹಸಿ ಸ್ಮೆಲ್ ಬಂದಂಗಾಗುತ್ತೆ ಹಿಟ್ಟಿಂದು. ಅದಕ್ಕೋಸ್ಕರ ಹಿಟ್ಟನ್ನು ನಾವು ಹೇಗೆ ಹುರಿತೀವಿ ಅನ್ನೋದ್ರ ಮೇಲೆ ನಮಗೆ ಉಂಡೆ ಟೇಸ್ಟ್ ಬರುತ್ತೆ. ಹಾಗೆ ನಾವು ಹಿಟ್ಟನ್ನು ಹುರ್ಕೊಳ್ಳೋದಕ್ಕೆ ತೆಳುವಾದ ಪಾತ್ರೆನ ತಗೋಬಾರ್ದು. ತೆಳು ಪಾತ್ರೆ ತೊಗೊಂಡ್ರೆ ನಮಗೆ ಈ ಥರ ನಾವು ಹಿಟ್ಟನ್ನು ಹಾಕಿ ಹುರಿಯುವಾಗಲೇ ನಮಗೆ ಅದು ತಳ ಹಿಡಿದು ಸೀದಂಗಾಗ್ಬಿಡುತ್ತೆ. ಅದಕ್ಕೆ ಪಾತ್ರೆ ತಳ ಸ್ವಲ್ಪ ದಪ್ಪ ಇರುವಂಥದ್ದನ್ನು ನೋಡಿ ತಗೊಳ್ಳಿ. ಇವಾಗ ಒಂದು ನಾಲ್ಕು ನಿಮಿಷ ಆಗಿದೆ ಫ್ರೆಂಡ್ಸ್. ನಾನು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಹಿಟ್ಟನ್ನು ಹುರ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಬಟ್ಲು ಹಿಟ್ಟಿಗೆ ಅರ್ಧ ಬಟ್ಲಷ್ಟು ತುಪ್ಪನ ತೊಗೊಂಡಿದ್ದೀನಿ. ನಾನಿವಾಗ ಒಂದು ಚಮಚದಷ್ಟು ತುಪ್ಪ ಇಲ್ಲ ಎರಡು ಚಮಚೆ ಅಷ್ಟನ್ನು ಹಾಕ್ಕೊಂಡ್ಬಿಟ್ಟು ಮತ್ತೆ ಹಿಟ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ಹಿಟ್ಟು ಘಮ ಘಮ ಅಂತ ಹೇಳಿ ಸ್ಮೆಲ್ ಬರಬೇಕು. ಇದು ಹಸಿ ವಾಸನೆ ಎಲ್ಲ ಹೋಗಿ ನಮಗೆ ಘಮ ಘಮ ಅಂತ ಹೇಳಿ ಸ್ಮೆಲ್ ಬರಬೇಕು. ಅಲ್ಲಿವರೆಗೂ ಅಂದರೆ ನಮಗೆ ಒಂದು ಹದಿನೈದು ನಿಮಿಷನಾದರೂ, ಇಲ್ಲ ನಾವು ಗ್ಯಾಸನ್ನು ಫುಲ್ ಭಾಳ ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರ್ಕೊಳ್ತಾ ಇದ್ದೀವಪ್ಪ, ನಮಗೆ ಇದು ಹಿಟ್ಟೆಲ್ಲ ಸೀದ್ಬಿಡುತ್ತೆ ಅಂತ ಹೇಳಿ ಅನಿಸುತ್ತೆ ಅಂತ ಹೇಳಿದರೆ ನಮಗೆ ಮ್ಯಾಕ್ಸಿಮಮ್ ಅಂದರೂ ಒಂದು ಇಪ್ಪತ್ತು ನಿಮಿಷದವರೆಗೂ ಸಹ ಇದನ್ನು ನಾವು ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ತುಪ್ಪನ ನಾವು ಒಂದು ಹದಿನೈದು ನಿಮಿಷದವರೆಗೂ ಈ ಥರ ಸಸಲ್ಪನೆ ಸಸಲ್ಪನೆ ತುಪ್ಪ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಹಿಟ್ಟಿಗೆ ನಾವು ಇದನ್ನು ಹುರ್ಕೋಬೇಕಾಗುತ್ತೆ. ಇವಾಗ ನಾನು ಒಂದೆರಡು ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಟ್ಟು ಅರ್ಧ ಬಟ್ಲು ತುಪ್ಪನ ಹಾಕ್ಕೊಂಡಿದ್ದೀನಿ. ಈ ಹಿಟ್ಟನ್ನು ಹುರಿಯೋದ್ರು ಹುರಿದು ಮುಗಿಸೋದ್ರೊಳಗೆ ನಾನು ಆ ಅರ್ಧ ಬಟ್ಲು ತುಪ್ಪನೂ ಸಹ ಸಸಲ್ಪನೆ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಇದನ್ನ ಹುರ್ಕೊಳ್ತೀನಿ. ಇವಾಗ ನಾನು ಮತ್ತೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸನ್ನು ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಗ್ಯಾಸನ್ನು ನೀವು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ.
ಇವಾಗ ತುಪ್ಪ ತುಪ್ಪವನ್ನು ಹಾಕಿದಾಗ ಇದು ಈ ಥರ ಹಳಕಾಗುತ್ತೆ. ಇದೇನಪ್ಪ ಇದು ಹಳಕಾಯಿತು, ಇದರಲ್ಲಿ ಉಂಡೆ ಹೇಗೆ ಬರುತ್ತೆ ಅಂತ ಹೇಳಿ ಅಂದ್ಕೋಬೇಡಿ. ನಾವು ತುಪ್ಪ ಹಾಕಿ ಇದು ಈ ಥರ ಸ್ವಲ್ಪ ನಮಗೆ ಕಲರು ಚೇಂಜ್ ಆಗಬೇಕು ಹಿಟ್ಟಿಂದು, ಅಲ್ಲಿವರೆಗೂ ಸಹ ನಾವು ಇದನ್ನು ಹುರ್ಕೋಬೇಕು. ಇವಾಗಲೇ ತುಪ್ಪ ಜಾಸ್ತಿ ಆಗಿದೆ, ಇದು ಉಂಡೆ ಕಟ್ಟೋದಕ್ಕೆ ಬರುತ್ತಾ ಅಂತ ಹೇಳಿ ತಿಳ್ಕೊಬೇಡಿ. ನಮಗೆ ಇನ್ನೂ ಎರಡು ಚಮಚ ಮೂರು ಚಮಚದಷ್ಟು ತುಪ್ಪ ಇದೆ, ಅದನ್ನು ಸಹ ಹಾಕ್ಬಿಟ್ಟು ನಾವು ಹಿಟ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ಫ್ರೆಂಡ್ಸ್, ನಾವು ಆವಾಗಲೇ ತುಪ್ಪ ಹಾಕಿದಾಗ ಇದು ನಮಗೆ ಒಂಥರ ಹಳಕಾಗಿತ್ತು. ಇವಾಗ ನಮಗೆ ಉರಿತಾ ಉರಿತಾ ಇದು ಮತ್ತೆ ಸ್ವಲ್ಪ ಡ್ರೈ ಆಗಿದೆ. ಇವಾಗ ನಾನು ನಾವೇನು ಅರ್ಧ ಬಟ್ಲು ತುಪ್ಪನ ತೊಗೊಂಡಿದ್ವಲ್ಲ, ಅದು ಅಷ್ಟು ತುಪ್ಪನೂ ಸಹ ಖಾಲಿ ಮಾಡ್ತಾ ಇದ್ದೀನಿ. ನಾನಿವಾಗ ಇದು ಹಾಕ್ಕೊಳ್ತಾ ಇರೋದು ಮೂರನೇ ಸರಿ ತುಪ್ಪನ. ಇವಾಗ ನಾನು ಪೂರ್ತಿಯಾಗಿ ತುಪ್ಪನ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹುರ್ಕೋಬೇಕಾಗುತ್ತೆ. ಇದನ್ನು ನಾವು ಉರಿತಾ ಉರಿತಾ ಇದು ನಮಗೆ ಸ್ವಲ್ಪ ಡ್ರೈ ಆಗ್ತಾ ಬರುತ್ತೆ. ಆಮೇಲೆ ಈ ಹಿಟ್ಟು ಘಮ ಘಮ ಅಂತ ಹೇಳಿ ಸ್ಮೆಲ್ ಬರುತ್ತೆ. ಆವಾಗ ನಾವು ಸ್ಟವನ್ನು ಆಫ್ ಮಾಡ್ಕೋಬೇಕು. ಅಲ್ಲಿವರೆಗೂ ಸಹ ನಾವು ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಹುರ್ಕೋಬೇಕಾಗುತ್ತೆ. ನೀವು ತುಪ್ಪನ ಆಮೇಲೆ ನೋಡಿ ಹಾಕಿದ್ರಾಯ್ತು ಅಂತ ಹೇಳಿ ಒಣ ಹಿಟ್ಟನ್ನು ಏನಾದರೂ ಹುರ್ಕೊಂಡ್ರಿ ಅಂತ ಹೇಳಿದರೆ ಅದು ಸೀದ ಸ್ಮೆಲ್ ಬರುತ್ತೆ, ಮತ್ತು ಅದು ಚೆನ್ನಾಗಿ ಇದಕ್ಕೆ ಬಾಣಲಿಗೆಲ್ಲ ಒತ್ತುತ್ತೆ. ಹಾಗಾಗಿ ನೀವು ಇದಕ್ಕೆ ಆದಷ್ಟು ತುಪ್ಪನ ಜಾಸ್ತಿಯಾಗಿ ಯೂಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನಾನು ಇನ್ನೂ ಒಂದು ನಾಲ್ಕರಿಂದ ಐದು ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೊಳ್ತೀನಿ. ಅಲ್ಲಿಗೆ ನಾನು ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೂ ಸಹ ಈ ಥರ ನಡ್ನಡುವೆ ತುಪ್ಪನ ಹಾಕಿಬಿಟ್ಟು ಹಿಟ್ಟನ್ನು ಹುರ್ಕೊಂಡಂಗಾಗುತ್ತೆ. ಇವಾಗ ನಮಗೆ ಹಿಟ್ಟು ಎಲ್ಲ ಚೆನ್ನಾಗಿ ಹುರಿದಿದೆ ನೋಡಿ, ಕಲರ್ ಸಹ ಚೇಂಜ್ ಆಗಿದೆ. ಇವಾಗ ನಮಗೆ ಇದು ಪ ಉಂಡೆ ಹದಕ್ಕೆ ಬಂದಿದೆ ಅಂತ ಹೇಳಿಬಿಟ್ಟು, ಹಾಗೆ ಹಿಟ್ಟು ಹುರಿದಿರೋದ್ರಿಂದ ನಮಗೆ ಘಮ ಘಮ ಅಂತ ಹೇಳಿ ಸ್ಮೆಲ್ ಬರುತ್ತೆ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳಿ. ನಾನು ಹುರಿದಿರುವಂತಹ ಬಾಣಲಿಯಿಂದ ನಾನಿಲ್ಲಿ ಒಂದು ಬೇಸನ್ಗೆ ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ತೊಗೊಂಡಿರುವಂಥದ್ದು ಮೊದಲೇ ಪಾತ್ರೆ ದಪ್ಪ ಇದೆ, ಅದಕ್ಕೋಸ್ಕರ ಅದು ಭಾಳ ಬಿಸಿ ಇರುತ್ತೆ. ಹಾಗಾಗಿ ಹಿಟ್ಟು ಮತ್ತೆ ಸೀದಿದ ಥರ ಮತ್ತು ಒತ್ತಿದ ಥರ ಸ್ಮೆಲ್ ಬಂದುಬಿಡುತ್ತೆ. ಹಾಗಾಗಿ ನಾನು ಇದನ್ನು ಒಂದು ಪಾತ್ರೆಗೆ ಇದನ್ನು ಎಲ್ಲ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ನಮಗೆ ಹಿಟ್ಟು ಸಹ ಬೇಗ ತಣ್ಣಗಾಗುತ್ತೆ. ಇವಾಗ ನಮಗೆ ಇದು ಏನು ಹುರಿದು ಇಟ್ಕೊಂಡು ತುಪ್ಪ ಹಾಕ್ಬಿಟ್ಟು ಇಟ್ಟಿದ್ವಲ್ಲ, ಇದು ಹಿಟ್ಟು ತಣ್ಣಗಾಗಿದೆ. ಇವಾಗ ನಾನು ಅದಕ್ಕೆ ಸ ಸ್ವಲ್ಪನೇ ಸಕ್ಕರೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವ ಬಟ್ಲಲ್ಲಿ ಸ ಹಿಟ್ಟನ್ನು ತೊಗೊಂಡಿದ್ನಲ್ಲ ಅದೇ ಬಟ್ಲಲ್ಲೇ ನಾನು ಸಕ್ಕರೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಸಕ್ಕರೆ ಹಿಟ್ಟನ್ನು ಒಂದು ಬಟ್ಲು ತೊಗೊಂಡಿದ್ದೀನಿ. ಸ್ವೀಟನ್ನು ಕಡಿಮೆ ಇಷ್ಟಪಡೋರಾದರೆ ನೀವು ಸಕ್ಕರೆ ಹಿಟ್ಟನ್ನು ಒಂದು ಅರ್ಧ ಬಟ್ಲು ತೊಗೊಳ್ಳಿ, ಇಲ್ಲ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಮುಕ್ಕಾಲು ಬಟ್ಲು. ಸ್ವೀಟ್ ಜಾಸ್ತಿ ಇರಲಿ ಅಂತ ಹೇಳಿದರೆ ನೀವು ಒಂದು ಬಟ್ಲುವರೆಗೂ ಸಹ ತೊಗೋಬೋದು. ಇವಾಗ ಸಕ್ಕರೆ ಹಿಟ್ಟನ್ನು ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ. ಇಲ್ಲಪ್ಪ ನಮಗೆ ಸ್ವೀಟ್ ಗೊತ್ತಾಗ್ತಿಲ್ಲ ಅಂತ ಹೇಳಿದರೆ ಸಸ್ವಲ್ಪನೇ ಸಕ್ಕರೆ ಹಿಟ್ಟನ್ನು ಹಾಕ್ಕೊಳ್ತಾ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ತಿಂದು ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಅದು ಸಕ್ಕರೆ ಆಗಿದೆ ಇಲ್ಲ ಅಂತ ಹೇಳಿಬಿಟ್ಟು. ಆ ಟೈಮಲ್ಲಿ ನೀವು ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಹಾಗೆಯೇ ನೀವು ಮನೇಲೇ ಇರೋ ಸಕ್ಕರೆನ ಪುಡಿ ಮಾಡಿ ಕೂಡ ಇಟ್ಕೋಬೋದು. ಇಲ್ಲ ಅಂತ ಹೇಳಿದರೆ ನಮಗೆ ಅಂಗಡಿಗಳಲ್ಲಿ ಸಹ ಸಕ್ಕರೆ ಹಿಟ್ಟು ರೆಡಿ ಸಿಗುತ್ತೆ, ಅದನ್ನು ಕೂಡ ತಂದು ಯೂಸ್ ಮಾಡ್ಕೋಬೋದು. ಇವಾಗ ಇದನ್ನು ಸಕ್ಕರೆ ಹಿಟ್ಟನ್ನು ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಈ ಥರ ನಾದ್ಕೋಬೇಕಾಗತ್ತೆ. ಅಂದರೆ ನಮಗೆ ಉಂಡೆ ಚೆನ್ನಾಗಿ ಕಟ್ಟೋದಕ್ಕೆ ಬರುತ್ತೆ. ಈ ಥರ ನಾದ್ಕೊಳ್ಳೋದ್ರಿಂದ ಸಕ್ಕರೆಯಲ್ಲಿ ಏನಾದರೂ ಗಂಟು ಅದು ಇದ್ದರೆ ಅದೆಲ್ಲ ಒಡೆದೋಗುತ್ತೆ ಮತ್ತು ನಮಗೆ ಉಂಡೆ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ನೀವು ಇವಾಗ ಅದನ್ನ ಒಂದು ಸ್ವಲ್ಪ ತಿಂದು ನೋಡಿ, ಸಕ್ಕರೆ ಕಮ್ಮಿ ಆಗಿತ್ತು ಅಂತ ಹೇಳಿದರೆ ಮತ್ತೆ ಒಂದು ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಮತ್ತೆ ಒಂದು ಸರಿ ಈ ಥರ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಸಕ್ಕರೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಮತ್ತು ಲವಂಗ ಪುಡಿನ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಮತ್ತು ಲವಂಗ ಪುಡಿನ ಹಾಕ್ಕೊಂಡ್ಮೇಲೆ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ನಾದ್ಕೊಳ್ಳಿ, ಆವಾಗ ನಮಗೆ ಉಂಡೆ ಚೆನ್ನಾಗಿ ಬರುತ್ತೆ. ಹಾಗೆಯೇ ಈ ಉಂಡೆದು ಟೇಸ್ಟ್ ಬರಬೇಕು ಅಂದರೆ ಇದನ್ನು ಹುರಿಯೋದ್ರಿಂದಲೇ ಟೇಸ್ಟ್ ಬರೋದು. ಅದಕ್ಕೋಸ್ಕರ ಹೇಳ್ತಾ ಇರೋದು ಹುರಿಯುವಾಗ ಕ್ಲೀನಾಗಿ ಹುರ್ಕೊಳ್ಳಿ ಅಂತ ಹೇಳಿಬಿಟ್ಟು. ನಾವು ಯಾವುದೇ ಒಂದು ಅಡುಗೆನಾದರೂ ಆಯಿತು, ಸರಿಯಾಗಿ ಕ್ರಮದಲ್ಲಿ ಅಡುಗೆ ಮಾಡಿದರೆ ಮಾತ್ರ ನಮಗೆ ಅಡುಗೆದು ರುಚಿ ಬರುತ್ತೆ. ಇಲ್ಲ ಅಂತ ಹೇಳಿದರೆ ಅದು ಅಡುಗೆ ರುಚಿನೇ ಇರೋದಿಲ್ಲ. ಅದಕ್ಕೋಸ್ಕರ ಮಾಡುವಾಗ ನೋಡಿಬಿಟ್ಟು ಸರಿಯಾಗಿ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ಏಕೆಂದರೆ ನಾವು ಇಲ್ಲಿ ತುಪ್ಪನ ಎಷ್ಟು ಯೂಸ್ ಮಾಡಿದ್ವಿ, ಹಿಟ್ಟನ್ನು ಎಷ್ಟು ಹಾಕ್ಕೊಂಡ್ವಿ ಅನ್ನೋದು ಸಹ ಗೊತ್ತಾಗೋದಿಲ್ಲ. ಇವಾಗ ನಾನು ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನಮಗೆ ಉಂಡೆ ಕಟ್ಟೋಕ್ಕೆ ಇದು ಪರ್ಫೆಕ್ಟ್ ಹದ ಬಂದಿದೆ. ಇವಾಗ ನಾವು ಇದಕ್ಕೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ ಹೀಗೆ ಯಾವುದೇ ರೀತಿಯಾದಂತಹ ಡ್ರೈ ಫ್ರೂಟ್ಸನ್ನು ಸೇರಿಸ್ಬಿಟ್ಟು ಉಂಡೆನ ಕಟ್ಕೋಬೋದು. ನಾನಿಲ್ಲಿ ದ್ರಾಕ್ಷಿನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿಲ್ಲಿ ಈ ಥರ ನಮಗೆ ಪರ್ಫೆಕ್ಟಾಗಿ ನಮಗೆ ಇವಾಗ ನಮಗೆ ಬೇಸನ್ ಉಂಡೆ ರೆಡಿಯಾಗಿದೆ. ಫ್ರೆಂಡ್ಸ್, ನಾನು ಅಷ್ಟು ಹಿಟ್ಟಿಂದ ಈ ರೀತಿ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಉಂಡೆಗಳನ್ನು ನಿಮಗೆ ಯಾವ ಸೈಜಿಗೆ ಬೇಕಲ್ಲ ಆ ಸೈಜಿಗೆ ಮಾಡ್ಕೊಳ್ಳಿ. ಇವಾಗ ನಮಗೆ ಬೇಸನ್ ಉಂಡೆ ರೆಡಿಯಾಗಿದೆ.